ಹಾಯ್ ಎಲ್ಲರಿಗೂ ನಮಸ್ತೆ.
ನಮಸ್ತೆ.
ಇವತ್ತು ಊರಿಗೆ ಹೋಗ್ತಾ ಇದ್ದೀವಿ, ಅತ್ತೆ ಮನೆಗೆ. ಸ್ವಲ್ಪ ಕೆಲಸ ಇತ್ತು, ಸೊ ಹೊರಡ್ತಾ ಇದ್ದೀವಿ. ನೋಡಿ, ದೇಶಾನಿಗೆ ಸ್ಕೂಲ್ಗೆ ಹೋಗೋ ಒಂದು ವಾರಕ್ಕೆ ಮತ್ತೆ ಒಂದು ಸಣ್ಣ ಟ್ರಿಪ್ಪು. ದೇಶಾನಿಗಂತೂ ಟ್ರಿಪ್ ಅಂತೂ ಮಿಸ್ ಆಗಲ್ಲ, ಯಾವುದನ್ನ ಒಂದು ಕಾರಣಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾರನ್ನ ಮನೇಲಿ ಅಜ್ಜಿ ತಾತ ನೋಡ್ಕೊಳ್ಳೋರು ಇದ್ರೆ ಬಿಟ್ಟು ಹೋಗ್ತಿದ್ವಿ, ಎಲ್ಲ ದೂರ ಇರೋದ್ರಿಂದ ಅಜ್ಜಿ ಮನೆಗೆ ಹೋಗ್ಬೇಕಾಗಿರೋದ್ರಿಂದ ಅವಳನ್ನ ಜೊತೆಗೆ ಕರ್ಕೊಂಡು ಹೋಗ್ತಾ ಇದ್ವಿ. ನೋಡಿ ಸರ್, ಸರ್ ಮಾತಾಡಿ.
ಮಾತಿಲ್ಲ, ಕತೆ ಇಲ್ಲ.
<laughs> ಮಾತಿಲ್ಲ ಕತೆ ಇಲ್ವಂತೆ. ಮನೆಯೊಳಗೆ ಮಾತ್ರ ನಮ್ಮ ಹತ್ರ ಮಾತು. ನೋಡಿದವರೆಲ್ಲ ಓ ಇವಳು ಜೋರು, ಇವ್ರು ಸೈಲೆಂಟು ಅನ್ಬೇಕು, ಆ ಥರ ಪೋಸ್ ಕೊಡೋದು. ಬಟ್ ಮನೇಲಿ <laughs> ಅದೇ ನೋಡಿದ್ರೆ ಅಷ್ಟೇ ನೋಡೋಕ್ಕೆ, ಬಟ್ ಮನೇಲಿ ಅವರೇ ಜೋರು, ನಾವು ಸೈಲೆಂಟು.
ವಿಡಿಯೋ ನೋಡೋರ್ಗೆ ಗೊತ್ತಾಗುತ್ತೆ, ವಿಡಿಯೋ ನೋಡೋರ್ಗೆ ಗೊತ್ತಾಗುತ್ತೆ ಎಲ್ಲಿ ಯಾರ್ದು ಸೌಂಡು.
ಮುಖ ನೋಡಿ ಯಾವತ್ತೂ ಅಳಿಬಾರ್ದು ಅನ್ನೋದು ಅದಕ್ಕೇನೆ.
ಈ ವಿಡಿಯೋ ನೋಡೋರ್ಗೂ ಅರ್ಥ ಆಗ್ಬಿಡುತ್ತೆ ಬಿಡು.
ಅದೇ ಅದೇ
ಎಲ್ಲ ಗೊತ್ತಿರೋರೇ ನೋಡೋದು, ಯಾರ್ದು ಬಾಯಿ ಯಾರ್ದು ಬಾಯಿ ಇಲ್ಲ ಅನ್ನೋದು ಗೊತ್ತಾಗುತ್ತೆ.
ತುಂಬ ಚೆನ್ನಾಗಿ ಡ್ರಾಮಾ ಮಾಡ್ತಾರೆ ನಮ್ಮ ಯಜಮಾನ್ರು. ಡಬಲ್ ಆ್ಯಕ್ಟಿಂಗ್ ಅಂತಾರಲ್ಲ, ಅದೇ ಅದು ಅನ್ನಿಯನಲ್ಲಿ ಮಾಡ್ತಾನಲ್ಲ ಒಂದೊಂದ್ಸರಿ ಒಂದು ಆ್ಯಕ್ಟಿಂಗು, ಆ ರೀತಿ.
ತ್ರಿಬಲ್.
ಹೊರ್ಗಿನವ್ರ ಹತ್ರ ಪಾಪದ್ದು ಮನುಷ್ಯ ಅಂತ, ಮನೇಲಿ ನಮ್ಮನ್ನು ಪಾಪದವ್ರು ಮಾಡ್ಬಿಡ್ತಾರೆ ಅವರು. ಹೊರಡ್ತಾ ಇದ್ದೀವಿ, ಒಂದು ಒಂದು ಒಳ್ಳೆ ಕೆಲಸದ ಮೇಲೆ ಹೊರಡ್ತಾ ಇದ್ದೀವಿ ಊರಿಗೆ. ಮೈಸೂರಿಗೆ ಹೋಗಿ ಹುಣ್ಸೂರ್ಗೆ ಹೋಗಿ ಅಲ್ಲಿಂದ ವಾಪಸ್ ಆಗಬೇಕು. ನೈಟ್ ಎಷ್ಟೊತ್ತಾರು ವಾಪಸ್ ಆಗಬೇಕು, ಯಾಕಂದರೆ ದೇಶಾನಿಗೆ ಸ್ಕೂಲ್ ಇದೆ, ಸ್ಕೂಲ್ ಮಿಸ್ ಮಾಡಬಾರ್ದು. ಹೊರಡ್ತಾ ಇದ್ದೀವಿ. ಬಾಯ್ ಬಾಯ್.
ಬಾಯ್, ನೋಡ್ತಾ ಇರಿ, don't miss.
ನೋಡ್ತಾ ಇರಿ, Update ಮಾಡ್ತಾ ಇರ್ತೀವಿ ವಿಡಿಯೋಸು. ಹುಣಸೂರು ತಲುಪಿ ನಮ್ಮ ಕೆಲಸ ಮುಗಿಸ್ಕೊಂಡು ಹಾಗೆ ಅಲ್ಲಿಂದ ಮಸಣಿಕಮ್ಮ ಟೆಂಪಲ್ಗೆ ಹೋದ್ವಿ. ಇದು ಬಂದು ಪಿರಿಯಾಪಟ್ಟಣದಲ್ಲಿರ್ತಕ್ಕಂಥ ಒಂದು ಶಕ್ತಿ ದೇವತೆಗಳಲ್ಲಿ ಒಂದು ಅಂತ ಹೇಳ್ತೀವಿ. ನಮ್ಮ ಅತ್ತೆ ಮನೆಯವರ ತಾಯಿ ಮನೆ ದೇವರಂತೆ, ತುಂಬ ಶಕ್ತಿ. ಪ್ರತಿ ಸರಿ ಕೂಡ ನಾವು ಅಲ್ಲಿ ಹೋಗಿ ಬರ್ತೀವಿ ಪ್ರತಿ ವರ್ಷವೂ. ಈ ವರ್ಷವೂ ಕೂಡ ಈ ರೀತಿಲಿ ಹೋಗಿ ಬಂದ್ವಿ. ನಿಯರ್ ಹೋಗಿರೋದ್ರಿಂದ ಹೋಗಿ ಬಂದ್ವಿ. ಒಂಥರ ಬ್ಲೆಸ್ಸಿಂಗ್ ಅನಿಸುತ್ತೆ, ಮನಸ್ಸಿಗೆ ನೆಮ್ಮದಿ ಅನಿಸುತ್ತೆ ನಮಗೂ ಕೂಡ. ನನ್ನ ಮದುವೆ ಆಗ್ಬೇಕಾದ್ರೆ ನಮ್ಮ ಯಜಮಾನರು ನನ್ನ ಫೋಟೋ ಫಸ್ಟ್ ಟೈಮು ಅಲ್ಲಿ ಕೂತಾಗ ನಾವು ಫೋಟೋ ಕಳಿಸಿದಾಗ ಅವರ ದೇವ್ರನ್ನ ನೆನೆಸ್ಕೊಂಡು ನೋಡಿ ಹೂ ಕೇಳಿದ್ದಂತೆ, ಹೂ ಕೊಡ್ತಂತೆ ತಕ್ಷಣಕ್ಕೆ. ಆಗ ಅವರು 100ಕ್ಕೆ 100ರಷ್ಟು ಒಪ್ಕೊಂಡು ನನಗೆ ಹೇಳಿದ್ದು ಅಂತಾರೆ. ಅದು ನೆನೆಸ್ಕೊತೀವಿ ಆ ಕಥೆನ. ಸೊ ಶಕ್ತಿ ದೇವತೆಗಳಲ್ಲಿ ಇದು ಕೂಡ ಒಂದು. ಪಿರಿಯಾಪಟ್ಟಣದ ಕಡೆ ಹೋದಾಗ ಪ್ರತಿಯೊಬ್ಬರು ಹೋಗಿ ಬನ್ನಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಿದ್ದೀನಿ.